ನಂಗೆ ಏನಕ್ಕೆ ವಾಪತ್ತೀರಿಗ ಊರಾಗಿರೋ ಜನ ಸೇರಿಸ್ಬಿಡ್ತೀನಿ. ಅವನನ್ನ ಮೊದಲು ಮನೆಯಿಂದ ಹೋಗಕ್ಕೆ ಹೇಳು. ನನಗೂ ನೋಡಿ ನೋಡಿ ಕೇಳಿ ಕೇಳಿ ಸಾಕು ಸಾಕಾಗೋಗೈತೆ. ಥೂ, ಹಣೆ ಬರ್ಕೆ. ಏ ಜೀವನದಲ್ಲಿ ನೆಮ್ಮದಿಯಾಗಿದ್ದು ಒಕ್ಕರ್ಸ್ಕೊಂಡವನೇ ಇಲ್ಲಿ ಬಂದು ಯಾಕೋ ಕಾಡೆ. ನಾವು ಬರಲ್ಲ ಬರಲ್ಲ ಅಂದ್ರು ಎಷ್ಟು ಹೇಳಿರುವೆ, ಹೆಂಗೆ ನಮ್ಮ ಜೀವ ತಿಂತಾ ಇರೋದಂತೆ. ಹೋಗಿ ಹೇಳ ಅವನಿಗೆ.
ಅ- ಅಪ್ಪಯ್ಯ ನೋಡಿ, ನೀವು ಹೋಗಿ, ಅವಂಗೆ ಇಷ್ಟ ಆಗಲ್ಲ. ನಾನು ಹೇಳ್ತಾ ಇದ್ದೀನಲ್ವ ಅವತ್ತಿಂದನೂ, ನಾವು ಬರಲ್ಲ ಎಲ್ಗೂ. ನಮ್ಮ ಪಾಡಿಗೆ ನಮ್ಮನ್ನು ಇರಕ್ಕೆ ಬಿಟ್ಬಿಡಿ, ನಿಮ್ಮ ಕೈ ಮುಗಿತೀನಿ.
ಲೇ, ನೀನು ಯಾರು ನನ್ನ ಅಪ್ಪ ಅಂತ ಕರೆ ಕೇಳಿದ್ದು? ನಿಂಗೆ ನಿನಗೆ ಮೊದಲು ಬರ್ಲು ಪೂಜೆ ಮಾಡಬೇಕು. ಅವನನ್ನೇ ತೊಲಗಲ್ಲ ಮನೆಯಿಂದ ಆಚೆಗೆ ಅಂತ ಬೊಗಳು ಅವನಿಗೆ. ನನಗೂ ಎಷ್ಟು ದಿವಸ ಅಂತ ಹೇಳೋದು, ಎಲ್ಲಿಗೋದ್ರು ಯಾವ ಊರಿಗೆ ಹೋದ್ರು ನಮ್ಮ ಹಿಂದೆ ಹಿಂದೆ ಇದು ಹಿಂದೆ ಬಿದ್ದು ಬಿಡ್ತಾನೆ. ನನ್ನ ಹಣೆ ಬರ್ಕೆ ನನ್ನ ಮಗಳನ್ನ ಮನೆಗೆ ಕರ್ಕೊ ಬರಲಿಲ್ಲ ಮದುವೆ ಆದಾಗಿಂದ ಇವನ ದೆಸೆಯಿಂದ. ಥೋ, ಕಳಿಸ್ಲ ಅವನ್ನ ಮೊದಲು ಆಚೆಗೆ. ನಾನು ಸುಮ್ಮನೆ ನೋಡು, ನನ್ನಿಂದ ನನ್ನ ಜೀವ ತಿಂತವನು. ಊರಲ್ಲಿ ಜನ ಸೇರಿಸ್ಬಿಟ್ಟು ಒಡ್ಸೋದಂತೂ ಗ್ಯಾರಂಟಿ ನೋಡ್ಕೊಂಬತ್ತೆ. ನಾನು ಅವತ್ತಿಂದ ಓಲಿ ಓಲಿ ಅಂತ ನನ್ನ ಮಗಳು ಮದುವೆ ಜಗಳ ಕಾಯ್ಬಾರ್ದು, ಸುಮ್ಮನಿರನ ಬಾಯಿ ಮುಚ್ಕೊಂಡು, ಹಾಂ ಯಾರು ಆ ಭೋಜನಂಗೆ ಮರ್ಯಾದೆ ಕೊಟ್ಟು ಸುಮ್ಮನಿರನ ಸುಮ್ಮನಿರನ ಅಂತ ಅವ್ರ ಊರಿಗೆ ಹೋದ್ರು ಸುಮ್ಮನಿದ್ದೀನಿ ಅಂದರು ನಾನು ನನ್ನ ಬೆನ್ನು ಬಿಡ್ತಾ ಇಲ್ಲ ಇವನು. ನಾನು ಯಾಕೆ ಬರಬೇಕು ಅಂತ? ಹಾಂ, ನಾನು ನಿನ್ನ ಕಣ್ಣಿಗೆ ಕಾಣ್ದಂಗೆ ಬದುಕ್ತಾ ಇದ್ದೀವಿ ತಾನೇ, ಹಂಗೆ ಬದುಕಕ್ಕೆ ಬಿಟ್ಬಿಡು ಅಷ್ಟೇ. ಇವಾಗ ಊರಿಗೆಲ್ಲ ಗೊತ್ತಾಗೈತೆ ನಾವು ಬದುಕಿದ್ದೀವಿ ಅಂತ ಅಂದ್ರೂ ನಾವು ನಿಮ್ಮ ಮನೆ ಹೊಸ್ಲು ತುಳಿಯಲ್ಲ, ನಾವು ಬರಲ್ಲ. ನೋಡು, ನನಗೆ ಇನ್ನೂ ಬಂಧನ ಮಾಡಿದರೆ ನಾನು ನನ್ನ ಮಗ ಏನಾರ ಮಾಡ್ಕೊಂಡು ಸತ್ತೋಯ್ತೀವಿ ಅಷ್ಟೇ ನಿನ್ನಿಂದ.
ಯಾಕಮ್ಮಿ ಯಾಕಮ್ಮಿ ಇಂಥ ಮಾತೆಲ್ಲ ಆಡ್ತೀಯ? ನಿಮ್ಮನ್ನೆಲ್ಲ ನಾನು ಸಾಯ್ಸಕ ನಾನು ನಿಮ್ಮನ್ನ ಇಷ್ಟು ಗೋಗರಿತಾ ಇರೋದು. ಬರ್ರಮ್ಮಿ ಪಾಪ, ಬಾರಪ್ಪ ಊರಿಗೆ ಹೋಗೋಣ, ಬಾರಮ್ಮಿ ಊರಿಗೆ ಹೋಗೋಣ, ನಿಂಗೆ ಕಾಲು ಹಿಡ್ಕೊತೀನಿ, ನಂಗೆ ತಪ್ಪಾಯ್ತು, ನಂಗೆ ಕ್ಷಮಿಸ್ಬಿಡು. ನೋಡುವ, ಫೋನ್ ಮಾಡಿದ್ದೀನಿ ನನ್ನ ಮಗಳು ಅಳಿಯಂಗೆ ಇಬ್ಬರಿಗೂ ಫೋನ್ ಮಾಡಿದ್ದೀನಿ, ಭೋಜಣ್ಣ ಮನೆ ಭೋಜಣ್ಣನ ಮನೆಯವ್ರಿಗೂ ಫೋನ್ ಮಾಡಿದ್ದೀನಿ, ಎಲ್ಲರೂ ಬತ್ತವ್ರೆ. ಇವಾಗ ಹೋಗ್ಬೇಕಷ್ಟೇ ನಾವು.
ಏನು ಬೊಗಳಿದೆ? ನನ್ನ ಮಗಳಿಗೆ ಫೋನ್ ಮಾಡಿದ್ಯಾ? ನನ್ನ ಮಗಳಿಗೆ ಫೋನ್ ಮಾಡೋಕ್ಕೆ ಯಾವ ನೀನು ಅಂತ, ಏನು ಫೋನ್ ಮಾಡಿರೋದು ಅಂತ ನೋಡು. ನನ್ನ ಮಗಳ ಜೊತೆ ಮಾತಾಡೋದು ಇದು ಮಾಡೋದು ಎಲ್ಲ ಮಾಡ್ಕೊಂಡ್ರೆ ನನ್ನ ಮಗಳು ಅಳಿಯನ್ ಜೊತೆ ನಾನು ಮಾತ್ರ ಸುಮ್ಬಿಡಕ್ಕಿಲ್ಲ ನೀನು. ಓ, ನನ್ನ ಮಗಳು ತಲೆ ಕೆಡ್ಸಕ್ಕೆ ಬಂದಿದ್ದೀನಿ ನೀನು. ಯಾರು ಬಂದರೂ ಅಷ್ಟೇ, ಯಾರು ಬಿಟ್ಟರು ಅಷ್ಟೇ, ನಾನು ಮಾತ್ರ ಎಲ್ಲಿಗೂ ಬರಲ್ಲ. ನಾನು ನನ್ನ ಮಗ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದೀವಿ, ಮಾಡೋಕೆ ಬಿಟ್ಬಿಡು. ಇದು ಕೊನೆ ಮಾತು ನಾನು ಹೇಳ್ತಾ ಇರೋದು ನಿಮಗೆ. ನಾನು ನಿಮಗೆ ರೋಸ್ತಿದ್ರೆ ನಾನು ಮಾತ್ರ ಸುಮ್ಮ ಬಿಡೋಕ್ಕಿಲ್ಲ ನೋಡಿಕ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹೋಗಿ.
ಹೇಳು ಮರಿ, ನೀನಾನ ಹೇಳಪ್ಪ ನಿಮ್ಮ ಅವ್ವಂಗೆ, ನಂದೇನು ತಪ್ಪಿಲ್ಲ ಅಂತ ಹೇಳಪ್ಪ, ನಾನು ಏನು ತಪ್ಪು ಮಾಡಿಲ್ಲ, ನನ್ನನ್ನು ತಪ್ಪು ತಿಳ್ಕೊಂಡೋಳು ನಿಮ್ಮವ್ವ. ನೋಡಿ, ನನಗೇನು ಗೊತ್ತಿಲ್ಲ, ನಮ್ಮವ್ವ ಏನು ಹೇಳ್ತದೋ ನಾನು ಅದೇ ಕೇಳೋದು. ನೀವು ಅಷ್ಟೇ ನಮ್ಮವ್ವನ ಸುಮ್ಮನೆ ರೋಸ್ಬಿಡಿ, ನಾವೆಲ್ಲೂ ಬರಲ್ಲ ಅಂತ ಹೇಳ್ತಿದ್ದೀವಲ್ಲ, ನಮ್ಮವ್ವ ಏನು ನಿರ್ಧಾರ ಮಾಡ್ತದೋ ಅದೇ ನಾನು ಒಪ್ಕೊಳ್ಳೋದು. ದಯಮಾಡಿ ನಮ್ಮನ್ನು ಬಿಟ್ಬಿಡಿ. ಹಂಗಾರೆ ಬರಕಿಲ್ವ ನೀವು? ಬರಕಿಲ್ವಾ?
ಬರಲ್ಲ, ಏನು ಮಾಡ್ಕತಿ ಮಾಡ್ಕೋ.
ನೀವು ಬರಲ್ಲ ಅನ್ಮೇಕೆ ನಾನು ಆ ಮನೆ ಬಾಗಿಲು ತುಳಿಯಲ್ಲ.
ಮತ್ತೆ ಇಸ್ತಿನ ತುಳಿದಂಗೆ ದಾಟ್ಕೊಂಡು ಓಡಾಡ್ತಿದ್ದೆ. ಬಾಯ ಮುಚ್ಕೊಂಡು ನಿನ್ನ ಪಾಡಿಗೆ ನೀನು ಹೋಗು, ನಮ್ಮನ್ನು ಸುಮ್ಮನೆ ರೋಸ್ ಬೇಡ ಒಂದ್ಸತಿ ಹೇಳೋದು.
ಇಲ್ಲ ಇಲ್ಲ, ನಾನು ಯಾವ ಮನೆ ಬಾಗ್ಲಿಗೂ ತುಳಿಯಲ್ಲ. ನಾನು ಆ ಮನೆ ಬಾಗ್ಲು ತುಳಿಯಲ್ಲ ಅಂದಮೇಲೆ ತುಳಿಯಲ್ಲ.
ಉಳಿಯಲ್ಲ ಅನ್ಮೇಕೆ ಇಲ್ಲಿ ಯಾರು ನೀನು ಇರ್ಸ್ಕೊಳಕ್ಕೆ ಹೊಣೆಯಾಗಿಲ್ಲ. ಸುಮ್ಮನೆ ಒಂಟ್ರೆ ಸರಿ ಆಯ್ತದ ಇವಾಗ. ನಂಗೆ ವಾಪತ್ತಿಸ್ಬೇಡ.
ಇಲ್ಲ ಕಣವಿ, ಇಲ್ಲ, ನಿನಗೆ ನಾನು ಕಷ್ಟ ಕೊಡೋಕ್ಕಿಲ್ಲ. ನಾನು ಈ ಭೂಮಿ ಮೇಲೆ ಇರಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ ಅಷ್ಟೇ ಅಷ್ಟೇ. ನೋಡಿ, ಏನು ಮಾತಾಡ್ತಿದ್ದೀರ ನೀವು? ಇವೆಲ್ಲ ಸರೋಗಲ್ಲ. ನೀವೇಂಕೆ ಇಷ್ಟೊಂದು ಇದು ಮಾಡ್ತಾರ ನೀವು? ನೋಡಿ, ನಮಗೂ ತೊಂದರೆ ಕೊಡೋದು ಬೇಡ, ನೀವು ತೊಂದರೆ ತಗೊಳ್ಳೋದು ಬೇಡ. ನಿಮ್ಮ ಪಾಡಿ ನೀವು ಊರಿಗೆ ಹೋಗಿ ಈಗ ಏನೇನೋ ಮಾತಾಡಬೇಡಿ. ಇರೋನೊಬ್ಬ ಮಗ, ಅವನ ಕೈಲಿ ಅಪ್ಪ ಅಂತ ಕರೆಸ್ಕೊಂಡ್ ಮ್ಯಾಕೆ ನಾನು ಇನ್ನು ಯಾಕೆ ಬದುಕಿರ್ಬೇಕು ಮಗ? ಹೇಳಪ್ಪ ನೀನೇಯ. ಬೇಡ ಬೇಡ ಬೇಡ, ನನ್ನಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ನನ್ನ ಸತ್ಮ್ಯಾಕನ ಮನೆಗೆ ಬನ್ನಿ, ಸರಿನಾ?
ಹುಚ್ಚುಚ್ಚಂಗೆ ಮಾತಾಡೋದು ಬಿಟ್ಟು ಬಾಯ ಮುಚ್ಕೊಂಡು ಊರ್ಗೋ ಕೇಳೋನ್ಗೆ, ಇಲ್ಲಾಂದರೆ ಸುಮ್ಮನಿರಕ್ಕಿಲ್ಲ ನೋಡಿ ನನ್ನ ಮೇಲೆ ನಾನು.
ಇಲ್ಲ ಕಣಮಿ, ಇಲ್ಲ, ನಾನು ತೀರ್ಮಾನ ಮಾಡ್ಕೊಂಡೇ ಬಂದಿರೋದು ಇವತ್ತು. ಎರಡರಲ್ಲೊಂದು ಆಗಲೇಬೇಕು. ಒಂದು ನೀವು ನನ್ನ ಜೊತೆ ಬರಬೇಕು, ಇಲ್ಲ ನಾನು ಹೋಗ್ಬೇಕು ಈ ಪ್ರಪಂಚ ಬಿಟ್ಟು, ಅಷ್ಟೇ.
ನೋಡುವ, ಸುಮ್ಮನೆ ಹೋಗು ಅಂತ ಹೇಳು ಶಿವು. ನಂಗೆ ಕೋಪ ಬರ್ಸಿರೆ ಅಷ್ಟೇ, ನಾನು ಮಾತ್ರ ಸುಮ್ಮನಿರಕ್ಕಿಲ್ಲ ನೋಡು. ಆಮೇಲೆ ಏನು ನಮ್ಮ ಜೀವ ಹಿಂಗೆ ರೋಸ್ತಾ ಇರೋದು ಅಂತ, ನಾವೇನು ತಪ್ಪು ಮಾಡಿದ್ದೀವಿ? ಹೋಗ ಕೇಳೋನ್ನ. ಯಾರುವ ನಮಗೋಸ್ಕರ ಸಾಯೋದು ಬೇಡ. ಹ್ಞೂ, ನಮ್ಮ ಪಾಡಿ ನಾವು ಜೀವನ ಮಾಡ್ಕೊಂಡು ಇರ್ತೀವಿ. ನಮ್ಮ ನೆಮ್ಮದಿಯಾಗಿ ಇರಕ್ಕೆ ಬಿಟ್ಬಿಟ್ರೆ ಸಾಕಷ್ಟೇ ನಮಗೆ, ಇನ್ನೇನು ಬೇಡ.
ಸರಿ, ಇದೇ ಕೊನೆ ಮಾತಾ? ಬರೋಕಿಲ್ವ ಹಂಗಾರೆ?
ಸಾವಿರ ಸರಿ ಕರೆದ್ರು ಅಷ್ಟೇ, ನಾವೆಲ್ಲೂ ಬರೋಕಿಲ್ಲ ಬರೋಕಿಲ್ಲ ಬರೋಕಿಲ್ಲ. ಸುಮ್ಮನೆ ಒಂಟ್ರೆ ಸೊರತದ ಇವಾಗ, ಇಲ್ಲಾಂದ್ರೆ ನಿಜವಾಗ್ಲೂ ಊರು ಜನ ಸೇರಿಸ್ತೀನಿ ನಾನು. ಹ್ಞೂ.
ಶಿವು, ನೀನಾರ ಬಾ ಮಗ, ನಮ್ಮ ಮನೆಗೆ ಬಾ ಮಗ. ಅಲ್ಲ, ಏನು ಮಾತು ಅಂತ ಆಡ್ತಿದ್ರೆ? ನಮ್ಮ ಅವ್ವನ್ ಬಿಟ್ಟು ನಾನು ಬರೋದೆ ಏನು ಚೆನ್ನಾಗಿರ್ತದದು? ಇಲ್ಲ ಇಲ್ಲ, ನಮ್ಮ ಅವ್ವನ್ ಬಿಟ್ಟು ನಾನು ಎಲ್ಲೂ ಬರೋಕ್ಕಿಲ್ಲ. ನೋಡಿ, ನಮ್ಮ ಅವ್ವ ಬರೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತೈತೆ. ಯಾಕೆ ಸುಮ್ಮನೆ ಬಂಧನ ಮಾಡ್ತೀರಾ? ನಿಮ್ಮ ಪಾಡಿ ನೀವು ಹೋಗಲ್ಲಿರಿ. ಇವಾಗ ನೋಡಿ, ನಮ್ಮ ಮನೆಗೆ ಬಂದಿದ್ರೆ ನಾವೇನಾರು ಆಚೆಗೆ ದುಬ್ತೀವ ನಿಮ್ಮನ್ನ? ನೆನ್ನೆ ಬಂದ್ರಿ ಇದ್ರಿ, ಹೋಗಿ ಇವಾಗ. ಅದನ್ನ ಬಿಟ್ಟು ಸುಮ್ಮನೆ ಬಂಧನ ಮಾಡಬೇಡಿ ಎಲ್ಲ ವಿಸುಕುವ. ನೀವೆಲ್ಲ ಬದುಕಿದ್ದುವ, ನಾನು ಮನೆಗೆ ಬರಲಿಲ್ಲ ಅಂದರೆ ಏನು ಪ್ರಯೋಜನ? ನಾನು ಬದುಕಿದ್ದು ನಾನು ಯಾಕೆ ಹೋಗ್ಲಿ ಆ ಮನೆಗೆ ನೀವೆಲ್ಲ ಇಲ್ಲದೆ? ಇಲ್ಲ ಇಲ್ಲ, ಇರೋನೊಬ್ಬ ಮಗ, ಅವನಿಗೆ ನನ್ನ ಆಸ್ತಿ ಗೀಸ್ತಿ ಎಲ್ಲ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ. ಅವನೇ ನಾನು ಬರೋಲ್ಲ ಅನ್ಮೇಕೆ ನಾನು ಇನ್ನು ಯಾಕೆ ಯಾಕೆ ನಾನು ಬದುಕಿರ್ಬೇಕು? ಬೇಡ, ನಾನು ಬದುಕೋದೇ ಬೇಡ. ಇವತ್ತು ನಾನು ತೀರ್ಮಾನ ಮಾಡ್ಕೊಂಬಿಟ್ಟಿದ್ದೀನಿ. ನೀವು ಬರೋಕ್ಕಿಲ್ಲ ಅಂದರೆ ನಾನು ತೀರ್ಮಾನ ಮಾಡಿದ್ದೀನಿ. ಹ್ಞೂ, ನಾನು ಬದುಕಿದ್ದುವ, ನೀವು ಹಿಂಗೆ ಬಾಡಿಗೆ ಮನೇಲಿದ್ದು ಏನು ಚಂದ ಅದು? ಬೇಡ ಬೇಡ, ನಾನು ಬದುಕಿದ್ರಲ್ವ ಎಲ್ಲ ತೊಂದರೆ. ನಾನೇ ಹೊಂಟೋಯ್ತೀನಿ, ಅವಾಗಾನ ಬತ್ತೀರಲ್ವ? ಹಾಂ.
ಏನು ಮಾತು ಅಂತ ಆಡ್ತಾ ಇರೋದು ನೀವು? ಹಾಂ, ನೀವು ಯಾಕೋ ಜಾಸ್ತಿ ಆಯಿತು ನೋಡಿ. ಸುಮ್ಮನೆ ಹೋಗ್ಬಿಡಿ, ನಮಗೆ ತಲೆ ಕೆಡಿಸ್ಬೇಡಿ ನೀವು. ಅಲ್ಲ, ಏ ನೀವು ಬದುಕಿದ್ ನೀವು ಸತ್ ಮೇಲೆ ತಾನೇ ನಾವು ಬಂದ್ಬಿಡ್ತೀವ? ಹಾಂ, ಏನು ಮಾತು ಅಂತ ಆಡ್ತಾಯಿದ್ರಿ ನೀವು? ಇವೆಲ್ಲ ಸುಮ್ಮನೆ ತ ಇಂಟ್ರಾಗಿ ಮಾತಾಡಬಾರ್ದು.
ಹಂಗೆ ಕಳೆ, ಹಂಗೆಯೇ ನಮ್ಮ ಜೀವ ಓ ತಿನ್ನತಕ ಇಲ್ಲಿಂದ ಹೋಗಕ್ಕಿಲ್ಲ ಅವನು. ಹ್ಞೂ, ನಾನು ಇವನು ನಮ್ಮ ಮದುವೆಗೆ ಹೋಗ್ಲಿ ಅಂತ ಬಿಟ್ಟಿದ್ದೆ. ಮದುವೆ ಟೈಮಲ್ಲಿ ತಪ್ಪಾಗೋಯ್ತು. ಅಲ್ಲಿಂದನೇ ಸುಮಾರಿಯಾಗಿ ಕಳಿಸಿದ್ರೆ ಇಲ್ಲಿ ಗಂಟ ಇವತ್ತು ನಾವು ಇಂಥ ಪರಿಸ್ಥಿತಿಗೆ ಬತ್ತೇ ಇರಲಿಲ್ಲ. ಹ್ಞೂ, ಇವಾಗ ನಮ್ಮ ಎದುರಿಸಿ ಬೆದ್ರಿಸಿ ಕರ್ಕೊಂಡು ಹೋಗೋಕ್ಕೆ ಬಂದೋನೆ ಅಲ್ವಾ? ನೀನೇ ಎದುರಿಸಿರು ಅಷ್ಟೇ, ಬೆದ್ರಿಸಿರು ಅಷ್ಟೇ, ನಾವು ಮಾತ್ರ ಎಲ್ಲೂ ಬರೋಕ್ಕಿಲ್ಲ ಅಷ್ಟೇ. ಮೊದಲು ಆ ಬೋಜನಗೂ ಆ ಚಿತ್ರಂಗಿಗೂ ಮರ್ಯಾದೆ ಮಾಡಬೇಕು. ಅವ್ರು ಇನ್ನೊಂದು ಹಿಂದನೆಯ ಇಷ್ಟೆಲ್ಲ ಆಯ್ತಾ ಇರೋದು. ನಾವು ಊರಿಗೆ ಬರಲ್ಲ ಅಂತ ಹೇಳಿರುವೆ, ಊರಿಗೆ ಕರ್ಕೊಂಡೋದ್ರು. ಹ್ಞೂ, ಇವಾಗ ಊರವ್ರಿಗೆಲ್ಲ ನಾವು ಬದುಕಿದೀವಿ ಅಂತ ಗೊತ್ತಾಗೈತೆ. ಹಾಂ, ನಾವು ಒಂದೊಂದಲ್ಲ ಕಣಪ್ಪ, ನಾವು ನೆಮ್ಮದಿಯಾಗಿದ್ದು ಹೆಂಗೋ ಕಣ್ಣಿಗೆ ಕಾಣ್ದಂಗೆ ಕಣ್ಣಿಗೆ ಕಣ್ಮರೆಯಾಗಿ ಇದ್ದು ನಮ್ಮನ್ನ ಹಿಂಗೆಲ್ಲ ಏನು ಕೈ ಅನ್ಸ್ತವ್ರೆ ನಂಗೆ ಕಾಣೆ, ನಂಗಂತೂ ಗೊತ್ತೈತಿಲ್ಲ. ಹೋಗಕ್ಕೆ ಹೇಳ ಸುಮ್ಮನೆ ತಗೆ, ನಮ್ಗೆ ನೆಮ್ಮದಿಯಾಗಿರಕ್ಕೆ ಬಿಡಕ್ಕೆ ಹೇಳ ಶಿವು.
ಏನವ?
ಹಿಂಗಾದ್ರೆ ಆಗಲ್ಲ, ಹಿಂಗಾದ್ರೆ ಆಗಲ್ಲ. ಫೋನ್ ಮಾಡಿದೆ ನಾನು ರಾತ್ರಿ ಹೇಳಿದ್ನಲ್ಲ ಯಾರಿಗೆ, ಸರಸ್ವತಿಗೂ ಆಮೇಲೆ ಭೋಜನೆ ಅವ್ರಿಗೆಲ್ಲರಿಗೂ ಫೋನ್ ಮಾಡು ಅಂತ ಹೇಳಿದ್ನಲ್ಲ, ಮಾಡ್ದೆ?
ಹೂ ಕಳವ, ಮಾಡಿದ್ದೀನಿ. ಹ್ಞೂ, ಎಲ್ಲರೂ ಬತ್ತವ್ರಂತೆ, ಸರಸ್ವತಿನೂ ಬತ್ತಾಳಂತೆ. ಹೌದಾ, ಬತ್ತಾವಳಂತೆ ಸರಸ್ವತಿ? ಬರಲಿ ಬರಲಿ. ಕೊನೆ ಪಕ್ಷ ನನ್ನ ಮಗಳು ಮಕ್ಕನ ನೋಡ್ಕೊಂಡು ಸತ್ತೋಯ್ತೀನಿ ನಾನು.
ನನಗೆ ಒಂದು ಕಾಟ ತಡೆಯೋಕ್ಕಾಯ್ತಿಲ್ಲ. ಇನ್ನೊಂದ್ಕಿತ ಫೋನ್ ಮಾಡಿ ಎಲ್ಲವ್ರೆ ಅಂತ ತಿಳ್ಕೊ ಶಿವು.
ಒಂದು ಅರ್ಧ ಗಂಟೆ ಕಣವ, ಬತ್ತವ್ರೆ ಎಲ್ಲರೂ ಬಾಯ್.
ಬರಲಿ, ಆ ಭೋಜನನ ಮೊದಲು ಕರಿ, ಅವನಿಗೆ ಮೊದಲು ಗ್ರಾಚಾರ ಬಿಡಿಸ್ತೀನಿ. ನಮ್ಗೆ ಇಲ್ಲದೆ ತಲೆನೋವು ತಂದಿಕ್ಕೋರು ಅವ್ರು ಸೇರ್ಕೊಂಡು.
ಅವ್ರನ್ನ ಯಾಕೆ ಬೈತೀಯ? ಅವ್ರನ್ನ ಯಾಕೆ ಬೈತಿ ಹೇಳು? ಅವ್ರೇನು ತಪ್ಪು ಮಾಡ್ಯಾರ ಪಾಪ? ಪಾಪ ಅವ್ರಿಗೆ ಏನು ಗೊತ್ತಾಯ್ತದೆ?
ನೋಡು ಶಿವು, ನಾನು ಮಾತಾಡ್ತಾ ಇರೋದು ನಿನ್ನ ಹತ್ರ, ಇಲ್ಲಿ ಯಾವನ ಹತ್ರ ನಾನು ಮಾತಾಡ್ತಾ ಇಲ್ಲ. ಹಂಗಂತ ಬೊಗಳವನಿಗೆ ನನ್ನ ಹತ್ರ ಸುಮ್ಮ ಸುಮ್ಮನೆ ಮಾತಾಡಕ್ಕೆ ಬಂದರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಆಮೇಲೆ.
ಆಯ್ತಾಯ್ತು, ನನ್ನ ಹತ್ರ ಯಾರೂ ಮಾತಾಡೋದು ಬೇಡ ಬೇಡ. ನನ್ನ ಮಗಳಿಗೂ ನನ್ನ ಮಗಂಗೂ ಏನು ಮಾಡಬೇಕು ಜೀವನದಲ್ಲಿ ಎಲ್ಲ ಮಾಡಿದ್ದೀನಿ ನಾನು. ಇನ್ಮೇಲೆ ಎಲ್ಲರೂ ಚೆನ್ನಾಗಿರಿ. ಇನ್ಮೇಲೆ ನನ್ನ ಬದುಕ ಆಸೆ ಇಲ್ಲ. ನೀವು ಬರೋಲ್ಲ ಅನ್ಮೇಕೆ ನಾನು ಯಾಕೆ ಬದುಕಬೇಕು? ಬದುಕಕ್ಕಿಲ್ಲ ನಾನು, ಬೇಡ. ಯಾಕೆ ನೀವು ಈ ಥರ ಮಾತಾಡ್ತಾ ಇರೋದು ಅಂತ ನಮ್ಮನ್ನು ಏನು ಮಾಡಬೇಕು ಅನ್ಕೊಂಡಿದ್ದೀರಿ ನೀವು? ನಮ್ಮ ಅವ್ವನ ನೆಮ್ಮದಿ ಯಾಕೆ ಹಾಳು ಮಾಡ್ತಾ ಇದ್ದೀರಾ? ತಪ್ಪಾಯ್ತು ಕಣ್ಮಗ್ನೆ, ತಪ್ಪಾಯ್ತು. ಇನ್ಮೇಲೆ ನಿಮ್ಮನ್ನ ಯಾರು ನೆಮ್ಮದಿನೂ ಹಾಳು ಮಾಡಲ್ಲ ನಾನು. ನನ್ನ ಪಾಡಿಗೆ ನಾನು ಹೊಂಟೋಯ್ತಾ ಇದ್ದೀನಿ. ಹ್ಞೂ, ಬೇಡ. ಹ್ಞೂ, ಇನ್ಯಾಕೆ? ಸರಸ್ವತಿ ಬರಲಿ, ನನ್ನ ಮಗಳು ಬರಲಿ. ನನ್ನ ಮಗಳು ಮಕ ನೋಡ್ಕೊಂಡು ಏನು ತೀರ್ಮಾನ ಬೇಕಾದ ತಗೋತೀನಿ ನಾನು.
ಇದು ಯಾವ ಹಣೆ ಬರ ಅಂತ ಹೇಳನವ, ಯಾವ ಹಣೆ ಬರ ಅಂತ ಹೇಳೋಣ. ಓ, ನೆಮ್ಮದಿಯಾಗಿದ್ದು. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.